Breaking news, breaking news! ರಾಜ್ಯದಲ್ಲಿ ಜೋರಾದ RSS fight. ನೀವು ನೋಡ್ತಾ ಇರೋದು M News channel, ನಾನು MB ನಾಯ್ಕಿನ್. ರಾಜ್ಯದಲ್ಲಿ ಜೋರಾದ RSS fight. ರಾಜ್ಯದಲ್ಲಿ ಜೋರಾದ RSS fight. Chittapur ಆಯಿತು, ಈಗ ಯಾದಗಿರಿಯಲ್ಲಿಯೂ RSS ಪಥಸಂಚಲನಕ್ಕೆ ಬ್ರೇಕ್. ಚಿತ್ತಾಪುರ ಆಯಿತು, ಈಗ ಯಾದಗಿರಿಯಲ್ಲಿಯೂ RSS ಪಥಸಂಚಲನಕ್ಕೆ ಬ್ರೇಕ್. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ತಿರಸ್ಕಾರ. ಗುರುಮಿಟ್ಕಲ್ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ತಿರಸ್ಕಾರ. ಎಸ್, ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಪಟ್ಟಣ, ಗುರುಮಿಟ್ಕಲ್ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ತಿರಸ್ಕಾರ. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಪಟ್ಟಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಶತಮಾನೋತ್ಸವ ಹಿನ್ನೆಲೆ ಇಂದು ಗುರುಮಿಟ್ಕಲ್ ಪಟ್ಟಣದಲ್ಲಿ ಪಥಸಂಚಲನ ಹಮ್ಮಿಕೊಳ್ಳಲಾಗಿತ್ತು. 25/10/2025ರಂದು ಮಧ್ಯಾಹ್ನ 3 ಗಂಟೆಗೆ ಬೃಹತ್ ಪ್ರಮಾಣದಲ್ಲಿ RSS ಪಥಸಂಚಲನ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕಾಗಿ ಗುರುಮಿಟ್ಕಲ್ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಕಮಾನುಗಳು ಸಹ ತಯಾರಿಸಿದರು. ಎಲ್ಲ RSS ಸಂಘದವರು ಕರವತ್ತು ನಡೆಸಿದರು ಮತ್ತು ರೆಡಿಯಾಗಿದ್ದರು, ಇವತ್ತು ಪಥಸಂಚಲನ ನಡೆಸಬೇಕು ಅಂತೇಳಿ. ಆದರೆ ಸರ್ಕಾರ ಅಥವಾ ಜಿಲ್ಲಾಧಿಕಾರಿ ಇದಕ್ಕೆ ಯಾವ ರೀತಿಯಲ್ಲಿ ಅನುಮತಿ ನೀಡಿಲ್ಲ ಎಂದು ತಿಳಿಯಲಾಗಿದೆ. ಭವ್ಯ ಪಥಸಂಚಲನಕ್ಕೆ ಬ್ರೇಕ್. ಗುರುಮಿಟ್ಕಲ್ನಲ್ಲಿ ಭವ್ಯ ಪಥಸಂಚಲನಕ್ಕೆ ಬ್ರೇಕ್. ಕಾರ್ಯಕ್ರಮ ನಡೆಯುವ 3 ದಿನಗಳ ಮೊದಲು ಅರ್ಜಿ ಸಲ್ಲಿಸದೇ ಇರುವುದರಿಂದ RSS ಪಥಸಂಚಲನ ಮಾಡಲು ಅನುಮತಿ ತಿರಸ್ಕರಿಸಲಾಗಿದೆ ಎಂದು ಯಾದಗಿರಿ ಜಿಲ್ಲಾಧಿಕಾರಿ ಹರ್ಷಲ್ ಭೋಯರ್ ಅವರಿಂದ ಹಿಂಬರಹ. ಹೌದು, ಕಾರ್ಯಕ್ರಮ ನಡೆಯುವ 3 ದಿನಗಳ ಮೊದಲು ಅರ್ಜಿ ಸಲ್ಲಿಸದೇ ಇರುವುದರಿಂದ RSS ಪಥಸಂಚಲನ ಮಾಡಲು ಅನುಮತಿ ತಿರಸ್ಕರಿಸಲಾಗಿದೆ ಎಂದು ಯಾದಗಿರಿ ಜಿಲ್ಲಾಧಿಕಾರಿ ಹರ್ಷ ಭೋಯರ್ ಅವರಿಂದ ಹಿಂಬರಹ. ಇದೇ 23ರಂದು ಪಥಸಂಚಲನಕ್ಕೆ ಅನುಮತಿ ನೀಡಬೇಕೆಂದು RSSನಿಂದ ಜಿಲ್ಲಾಧಿಕಾರಿಗೆ ಅರ್ಜಿ ಸಲ್ಲಿಕೆ. ಆದರೆ ಗುರುಮಿಟ್ಕಲ್ ತಹಸೀಲ್ದಾರ್ಗೆ ಇದೇ 21ರಂದು ಅನುಮತಿಗಾಗಿ ಅರ್ಜಿ ಸಲ್ಲಿಸಿದ RSS. ಇದೇ 23ರಂದು ಪಥಸಂಚಲನಕ್ಕೆ ಅನುಮತಿ ನೀಡಬೇಕೆಂದು RSSನಿಂದ ಜಿಲ್ಲಾಧಿಕಾರಿಗೆ ಅರ್ಜಿ ಸಲ್ಲಿಕೆ. ಆದರೆ ಗುರುಮಿಟ್ಕಲ್ ತಹಸೀಲ್ದಾರ್ಗೆ ಇದೇ 21ರಂದು ಅನುಮತಿಗಾಗಿ ಅರ್ಜಿ ಸಲ್ಲಿಸಿದ RSS. ಸಕ್ಷಮ ಪ್ರಾಧಿಕಾರದಿಂದ ಪರವಾನಗಿ ಪಡೆದುಕೊಳ್ಳಲು ಹಿಂಬರಹ ನೀಡಿದ ಗುರುಮಿಟ್ಕಲ್ ತಹಸೀಲ್ದಾರ್. ಗುರುಮಿಟ್ಕಲ್ ತಹಸೀಲ್ದಾರ್ ಶಾಂತಗೌಡ ಬಿರಾದಾರ್. ಸಕ್ಷಮ ಪ್ರಾಧಿಕಾರದಿಂದ ಪರವಾನಗಿ ಪಡೆದುಕೊಳ್ಳಲು ಹಿಂಬರಹ ನೀಡಿದ್ದ ಗುರುಮಿಟ್ಕಲ್ ತಹಸೀಲ್ದಾರ್ ಶಾಂತಗೌಡ ಬಿರಾದಾರ್.
25ರಂದು ಗುರುಮಠಕಲ್ ಪಟ್ಟಣದಲ್ಲಿ ಮಧ್ಯಾಹ್ನ 3ರಿಂದ 4 ಗಂಟೆಗೆ ಪಥಸಂಚಲನ ನಡೆಸಲಾಗುವುದೆಂದು ಅರ್ಜಿ ಸಲ್ಲಿಕೆ. ಈಗಾಗಲೇ ಯಾದಗಿರಿ ಜಿಲ್ಲೆಯ ಸುರಪುರ್, ಶಾಪುರ್, ಹುಣಸಗಿ ಹಾಗೂ ಯಾದಗಿರಿ ನಗರದಲ್ಲಿ RSS ಯಾವುದೇ ಸಮಸ್ಯೆ ಆಗದೆ ಶಾಂತಿಯುತವಾಗಿ ಪಥಸಂಚಲನ ಮಾಡಿದೆ. ಈಗ ಗುರುಮಠಕಲ್ ಪಟ್ಟಣದಲ್ಲಿ ಅನುಮತಿ ನಿರಾಕರಣೆಗೆ ಹಲವು ಅನುಮಾನ. 25/10/2025ರಂದು ಮಧ್ಯಾಹ್ನ 3 ಗಂಟೆಗೆ ನಡೀತಿರುವಂಥ RSS ಪಥಸಂಚಲನಕ್ಕೆ ಬ್ರೇಕ್ ಆಗಿಲ್ಲ, ಕೇವಲ ದಿನಾಂಕ ಮುಂದೂಡಿಕೆ. ಯಾಕಂದರೆ ನಾವು 3 ದಿನಗಳ ಮುಂಚಿತ ಅನುಮತಿ ತೆಗೆದುಕೊಳ್ಳಬೇಕಾಗಿತ್ತು. ಆದರೆ ಅನುಮತಿ ತೆಗೆದುಕೊಳ್ಳಲಾರದ್ರಿಂದ ನಮಗೆ ಜಿಲ್ಲಾಧಿಕಾರಿಗಳು ಅನುಮತಿ ನೀಡಿಲ್ಲ. ಮುಂದಿನ ದಿನಗಳಲ್ಲಿ ಅನುಮತಿ ನೀಡಲಾಗುವುದು ಮತ್ತು ಅದೇ ದಿನಾಂಕದಲ್ಲಿ RSS ಪಥಸಂಚಲನ.